Hi hello friends, welcome back to our YouTube channel wearefarmers one. ಇವತ್ತು ನಿನ್ನೆ ಎಲ್ಲ ದಿಂಡೆಲ್ಲ ಹಾಕ್ಸೋದಾಯ್ತು, ಕೆಲಸ ಅದು ಎಲ್ಲ. ಇವತ್ತು ಮಂಗಳವಾರ, ಸೋಮವಾರ ದಿನ ಗಳೆ ಕಟ್ಟಲ್ಲ, ಇವತ್ತು ಮಂಗಳವಾರ ಅದ. ಅದಕ್ಕೆಲ್ಲ ಬೆಳಗ್ಗೆ ಈಗ ಸದ್ಯಕ್ಕೆ ಟೈಮು ಐದು ಐವತ್ತೊಂದು ಆಗ್ಯದ. ಬಾ, ಇವತ್ತು ಐದುವರೆಗೆ ಎದ್ದೀನಿ. ಐದುವರೆಗೆ ಎದ್ದು ಎತ್ತುಗಳಿಗಿಟ್ಟು ಗೊಳ್ಳ ಅಂತ ಬರ್ತದೆ, ಗೊಳ್ಳದ ತಿನ್ಸಿಗಿಸಿ ಈಗ ಕುಂಟಿ ಕಟ್ಟಾಗ ಹಿಡ್ಕೊಂಡು ಹೊಂಟೀನಿ. ಈಗ ಸದ್ಯಕ್ಕೆ ಈಗ ಬಿತ್ತಿದ್ರವಲ್ಲ, ಈ ದಿಂಡೆಲ್ಲ ಮ್ಯಾಕೆ ಎತ್ತಬೇಕೀಗ. ಹೋಗಿ ದಿಂಡು ಗಳೆ ಕಟ್ಟ ಹೋಗ್ತೀನಿ, ತೋರ್ಸಿ ನೋಡಕತ್ರಿ. ಇದೆ ನೋಡ್ರಿ ಹೊಲ ಈಗ ಸದ್ಯಕ್ಕೆ ಮೊನ್ನೆ ತೋರ್ಸಿದ್ನಲ್ಲ, ಅದೇ ಹೊಲ್ದಾಗ ಇವತ್ತು ಕುಂಟಿ ಕಟ್ಟಕತ್ತೀನಿ. ಎಲ್ಲ ಕುಂಟಿದು ಕೂಡ ಅದೆಲ್ಲ ಬಾಯಿ ತೊಳ್ಸ್ಕೊಂಬದ ಭಾಳ ಶಾರ್ಪ್ ಆಗಿರ್ತದೆ. ಮೆಲ್ಲಕ್ಕೂ ನೋಡಿ ಇಡ್ಬೇಕು. ಕಸ ನೋಡ್ರಿ, ಫೋನೇ ನೋಡಿದ್ರೆ ಅಷ್ಟು ಗೊತ್ತಾಗಲ್ಲ, ಬರಿಗಣ್ಣು ನೋಡಿ ಜಗ್ಗಿ ಕಸ ಅದ, ಸಣ್ಣ ಸಣ್ಣದ ಅದ. ಇವತ್ತು ಹೊಡೆದ್ನಂದ್ರೆ ಚಂತಿನ ಬಿಸಿಲು ಬಿತ್ತಂದ್ರೆ ಸುಟ್ಟೋಗಿ ಬಿಡ್ತದೆ, ಏನು ಉಳಿದಿಲ್ಲ ಅದು. ಅದಕ್ಕೆಲ್ಲ ಬೆಳಗ್ಗೆ ಕಟ್ಟಾಕೈತಿ. ಇವತ್ತು ಇದೊಂದು ಬಟ್ಟಿ ಇಲ್ಲಿ ಬೇವಿನ ಗಿಡ ಕಾಣ್ತಾವಲ್ಲ, ಇದೊಂದು ಹೊಲ ಮತ್ತು ಆ ಸೈಡ್ ಒಂದು, ಟೋಟಲ್ ಮೂರು ಹೊಲ ಕಂಪ್ಲೀಟ್ ಮಾಡ್ಲಾಗೈತಿ ಇವತ್ತು. ಆಮ್ಯಾಗ ಟೈಮ್ ಇತ್ತಂದ್ರೆ ಆ ಸೈಡ್ನೇ ಹೊಡಿದಿರ್ತದೆ. ನೋಡ ಹೆಂಗತ್ತಂಗೆ ಮಾಡಮ್. ಫಸ್ಟ್ ಈ ಹೊಲ ಹೊಡಿಮ್ ಬರ್ರಿ. ಈಗ ಈಗ ಜಸ್ಟ್ ಬಂದೇಸಿ ಎಲ್ಲ ಗಳೆ ಕಟ್ಟಿದೆ. ಈಗ ಹೊಲ ಗಳೆ ಮತ್ತು ಚಲೋ ಆಗಲ್ಲ ಅಂತ ಸ್ವಲ್ಪ ಕೆಳಗೆ ಹಾಕಿಬಿಟ್ಟಿನಿ, ಮ್ಯಾಗ ಹಾಕಿದ್ರೆ ಕಸ ಇರಲ್ಲ ಅಂತ, ವೇಟ್ ಇಲ್ಲ ಅಂತ ಒಂದು ಕಲ್ಲು ಇಟ್ಟು ಕಟ್ಟಿಬಿಟ್ಟಿನಿ. ಈಗ ಸೀದಾ ಮ್ಯಾಗ ನಿಂತು ಹೊಡಂಗಿಲ್ಲ, ಹಿಂದೆ ಇಳದೆ ಹೊಡಿಬೇಕು ಇವತ್ತು. ಬರ್ರಿ, ಇವತ್ತು ಹಿಂದೆ ಇದಟ್ಟು ಒಂದು ಅರ್ಧ ಹೊಲ ಹೊಡೆದಿಸಿ ತೋರಿಸ್ತೀನಿ ಗಳೆ ಹೆಂಗಾತಂತ ನೋಡಕತ್ರಿ. ಹಾಂ, ಇಲ್ಲೇ ಇದೆ ಸದ್ಯಕ್ಕೆ, ಇಲ್ಲೇ ಇದೆ. ಈ ಸೈಡೆಲ್ಲ ಗಳೆ ಹೊಡೆದಾಯ್ತು. ಈಗ ಇನ್ನು ಈ ಸೈಡ್ ಉಳ್ದ, ಇನ್ನು ಎಷ್ಟು ಸಾಲ ಉಳ್ದ ತೋರಿಸ್ತೀನಿ ಬರ್ರಿ. ಇದೊಂದು ಸಾಲಿಗೆ ಹೊಂಟಿದೆ ಈ ಸೈಡ್ ಒಂದು, ಇದೊಂದು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇನ್ನು ಹನ್ನೊಂದು ಸಾಲು ಉಳ್ದವು ಸದ್ಯಕ್ಕೆ. ಈಗ ಈ ಸೈಡೆಲ್ಲ ಕುಂಟಿ ಹೊಡೆದ ಹಾಗೆ ಈಗ ಸದ್ಯಕ್ಕೆ. ಅಂದ್ರೆ ಭಾಳ ಕಸ ಅದಲ್ಲ, ಅದಕ್ಕೆಲ್ಲ ಮೊದಲು ಮಣ್ಣಾಗಲಿ ಮತ್ತು ಕೆಳಗಿನ ಕಸದ ಬೇರೆ ಇರಲಿ ಅಂತ ಪೂರ ಹಿಂದಕ್ಕೆ ಬಿಟ್ಟೊಂದು ಈ ಥರ ಹೊಡಿಕತ್ತದ. ಇದೆಲ್ಲ ಪೂರ ಮೆತ್ತ ನಡ್ಬರ್ಕೆಲ್ಲ ಕಿತ್ತಿರ ಮ್ಯಾಗ ಬರ್ತದೆ ಇದೆಲ್ಲ ಮಣ್ಣು ಈ ಥರ ಆಗಿಬಿಟ್ಟದೆ ಈಗೆಲ್ಲ.
ಈ ಥರ ಬೇಕಂತಾನೆ ಈ ಥರ ಹೊಡಿಕತ್ತ, ಯಾಕಂದ್ರೆ ಕಸ ಭಾಳ ಆಗ್ಯದಲ್ಲ. ಮ್ಯಾಗಿನ ಹಿಂದೆ ಚರ್ಚೆ ಅಂತ ಹೋದ್ವಿ ಅಂದ್ರೆ ಕಸ ಇದೆಲ್ಲ ಅರ್ಧಂಗೆ ಆತ, ಅಲ್ಲಿ ಇಟ್ಟು ಇಟ್ಟು ಉಳಿಸ ಮತ್ತು ಹೊಲ ಮೆತ್ತಗಾಗಲ್ಲ. ಮಳೆ ಬರ್ಲಿಕ್ಕೆ ಮತ್ತೆ ಇನ್ನೊಂದು ಸತಿ ಗಳೆ ಹೊಡ್ಯಕ್ಕೆ ಅನುಕೂಲ ಆಗಲ್ಲ ಅಂತ ಫಸ್ಟ್ ಈ ಸೈಡ್ ಈ ಥರ ಹೊಡ್ಯಕ್ಕೆ ಒತ್ತಿ ಮಣ್ಣಾಗಲ್ಲ ಅಂತ ಮತ್ತು ಬೇರೆ ಇರಲಿ ಅಂತ. ಈ ಹೊಲ ಆಗೋಣ ಮತ್ತು ಈ ಹೊಲ ನೆಕ್ಸ್ಟ್ ಈ ಬೇವಿನ ಗಿಡ ಕಾಣುತ್ತಲ್ಲ, ಈ ಹೊಲ ಹೊಡಿಬೇಕು. ಅದಾಗೋಣ ಮತ್ತು ಇಲ್ಲೊಂದು ಮ್ಯಾಗ ಕಾಣುತ್ತಲ್ಲ ಈ ಬೇವಿನ ಗಿಡದ ಬಲ್ಲಿ, ಇದು ಒಂದು ಆ ಸೈಡ್ ಬೇವಿನ ಗಿಡದ ಬಲ್ಲಿ ಒಂದು ಅದ. ಅವೆರಡು ಹೊಲ ಹೊಡೆದ್ಗಳೇ ಅಲ್ಲ, ಅವು ಮೂರು ಹೊಲ ಹೊಡೆದ್ಗಳೇ ಈ ಸೈಡ್ ಉಳಿದು ಈ ಬೇವಿನ ಗಿಡದಿಂದ ಇನ್ನು ಎರಡು ಪಟ್ಟೆ ಅದಟ್ಟು ಹೊಡೆದು ನಾಳೆ ನಾಳೆ ಇವೆಲ್ಲ ಹೊಡೆದಾಗ್ತದೆ. ನಾಡಿದ್ದು ನಾಡಿದ್ದಂದ್ರೆ ಇಲ್ಲ ಹಚ್ಚಿ ನಾಡಿದ್ದು ಶುಕ್ರವಾರ ಇಲ್ಲ ಶನಿವಾರ ದಿನ ಮತ್ತೆ ಇನ್ನೊಂದು ಸತಿ ಪೂರ ಹಿಂದೆ ಕಟ್ಕೊಂಡ್ಗೇಸಿ ಇದೆಲ್ಲ ಮಣ್ಣಿಂದ ಕಸ ಎಲ್ಲ ಸಾಯಂಗೆ ಸಾಪು ಬರಂಗೆ ಹೊಡಿಬೇಕು ಇನ್ನೊಂದು ಸತಿ. ಆವಾಗ ಫುಲ್ಲು ಅಲ್ಲ ಹೊಸ ಹೊಲ ಹಸ್ಸಾಗ್ತದೆ. ಮತ್ತು ಹಸ್ಸಾದಗಳೇ ಈ ಸೈಡ್ ಉಳ್ದಲ್ಲ ಸಾಲಿನ ಬಗಲಾಗ ಇದೆಲ್ಲ ಇಟ್ಟು ಎಡಿ ಕಟ್ಟಿ ಹೊಡಿಬೇಕು. ಈ ಕುಂಟಿ ನಡಬರ್ಕ ಇಷ್ಟು ಹೊಂಟದ ಸಾಲಿನಾಗ, ಈ ಸೈಡ್ ಇಟ್ಟು ಉಳಿತದ ಹೊಲ. ಇದಟ್ಟಕ್ಕೆ ಎಡಿ ಕಟ್ಟಿಗೆಸಿ ಹೊಡೆದು ಅಂದ್ರೆ ಹೊಲ ಹಸ್ಸಾಗಿಬಿಡ್ತದೆ. ಸದ್ಯಕ್ಕೆ ನೋಡ್ರಿ ಈಗ ಗಳೆ ಹೊಡೆದದ್ದು ಮತ್ತು ಗಳೆ ಹೊಡ್ಲಾರ್ದು ಸ್ವಲ್ಪ ಡಿಫ್ರೆನ್ಸ್ ಕಾಣ್ತದೆ. ಹಾಂ, ಇನ್ನೊಂದು ಸತಿ ಗಳೆ ಹೊಡಿಯೋದು ನಿಮ್ಗೆ ತೋರಿಸ್ತೀನಿ. ಈಗ ಹೆಂಗೆ ಕಾಣಿಸ್ತದೆ ಪಕ್ಕ ನೋಡ್ಕರಿ. ಇನ್ನೊಂದು ಸತಿ ಗಳೆ ಹೊಡಿಯೋದು ನಿಮ್ಗೆ ತೋರಿಸ್ತೀನಿ, ಹೊಲ ಯಾವ ಥರ ಹಸ್ಸಾಗಿರ್ತದೆ ಅಂತ ನೋಡಕತ್ರಿ. ಬರ್ರಿ ಈಗ ಸದ್ಯಕ್ಕೆ ಇದಟ್ಟು ಇನ್ನೊಂದು ಹನ್ನೊಂದು ಸಾಲು ಉಳ್ದಾವ. ಇದಟ್ಟು ಹನ್ನೊಂದು ಸಾಲು ಉಳಿದು ಮತ್ತು ತಲೆ ಸುತ್ತ ಒಂದು ಎರಡು ಸತಿ ಹೊಡ್ಕೊಂಡು ಆ ಹೊಲ್ದಾಗ ಹೋಗಿ ಒಂದು ಹತ್ತು ಹದಿನೈದು ಸಾಲು ಹೊಡೆದ್ಗೇಸಿ ಮನೆಗೆ ಹೋಗಿ ಎತ್ತುಗಳಿಗಿಟ್ಟು ಏನೋ ಹುಲ್ಲು ಅದು ಹಾಕಿ ಮೇಯ್ಸಿಂದ ಬಂದಿಸಿ ಮತ್ತೆ ಸೆನ್ ಚಂತನ ಬಿಡ್ಬೇಕಲ್ಲ, ಅದಕ್ಕೆಲ್ಲ ಏನೋ ಒಂದು ಇದಟ್ಟು ಹೊಡೆದ್ಗೇಸಿ ಮನೆಗೆ ಹಿಡ್ಕೊಂಡು ಹೋಗ್ತೀನಿ. ನೀರದು ಕುಡ್ಸ್ಕೊಂಡು ಮೇವದು ಹಾಕ್ಯಂದು ತಿನ್ಸ್ಕೊಂಡು ಕರ್ಕೊಂಬರ್ತೀನಿ ಮತ್ತೆ.